ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಊಟ ಒಂದು ತಿಳ್ಕೊಂಬಿಡ್ರಿ, ನಿಜವಾಗಿ ಶಾಂತಿ ನಗರ. ಹೊಟ್ಟೆನೂ ಶಾಂತಿ, ನಗರನೂ ಶಾಂತಿ. ಗೊತ್ತಾಯ್ತಲ್ವಾ? ಹೊಟ್ಟೆನ ಶಾಂತವಾಗಿಡೋದು ಹೇಗೆ? ಜ್ವರ ಬಂದಿದೆ ಮಗುಗೆ ಅಂತ ಇಟ್ಕೊಳ್ಳಿ, ಇಮ್ಮಿಡಿಯೇಟಾಗಿ ತಗೊಂಡೋಗಿ ಚುಚ್ಚಿಸ್ಬೇಡಿ. ನೀವು ಆಹಾರ ಬಿಸ್ಕೆಟ್ ಬಿಡಿಸಿ, ಇನ್ನೂ ಏನೇನೇನೇನೋ ಕೊಡ್ತಿದ್ರಲ್ಲ ಅದೆಲ್ಲ ಬಿಡಿಸಿ, ಹಣ್ಣುಗಳನ್ನು ತಿನ್ನಿಸಿ. ಕಿತ್ಲೆ ಹಣ್ಣು ವಿಶೇಷವಾಗಿ, ಈ ಕಿತ್ಲೆ ಹಣ್ಣು, ಮೋಸಂಬಿ, ಆಮೇಲಿಂದ ದ್ರಾಕ್ಷಿ, ದ್ರಾಕ್ಷಿನ ಚೆನ್ನಾಗಿ ತೊಳೀರಿ, ರಸ ಮಾಡಿಬಿಟ್ಟು ಕೊಡಿ. ಜ್ವರ ಬಂದಾಗ ಮಕ್ಕಳಿಗೆ ತುಂಬ ದಿವ್ಯ ಔಷಧಿ ರೀ ಅವರು. ಆ್ಯಂಟಿಬಯೋಟಿಕ್ಸ್ ವಿಪರೀತ ಔಷಧಿ ಹೊಡಿತಾರೆ ದ್ರಾಕ್ಷಿಗೆ, ಆ ಮಾತು ಬೇರೆ. ಆದ್ರೆ ಅನಿವಾರ್ಯ ಏನು ಮಾಡೋಕ್ಕಾಗಲ್ಲ. ಹುಣಸೆ ಹಣ್ಣು ಉಪ್ಪು ನೀರು ಹಾಕ್ಬಿಟ್ಟು ದ್ರಾಕ್ಷಿ ಅದರೊಳಗಡೆ ಮುಳುಗಿಸಿ, ಅದೆಲ್ಲ ಮೇಲ್ಗಡೆದೆಲ್ಲ ಹೊರಟೋಗುತ್ತೆ. ಆಮೇಲೆ ಮತ್ತೊಂದು ಸಾರಿ ಒಳ್ಳೆ ನೀರಲ್ಲಿ ತೊಳೆದು ಮಕ್ಕಳಿಗೆ ಸ್ವಲ್ಪ ತಿನ್ನಕ್ಕೆ ಕೊಡಿ, ಇಲ್ಲಾಂದ್ರೆ ರಸ ಮಾಡಿಕೊಡಿ ಜ್ವರ ಇದ್ದರೆ. ತುಂಬ ಅದ್ಭುತವಾದಂಥ ಮೆಡಿಸಿನ್ ಅದು, ಅದ್ಭುತವಾದ ಮೆಡಿಸಿನ್. ಅದಕ್ಕೆ ಯಾವುದೇ ಕಾಯಿಲೆ ಇರಲಿ, ಆಹಾರದಲ್ಲಿ ಔಷಧಿ ಇದೆ, ಆಹಾರವೇ ಔಷಧಿ. ನೀವು ಯಾರಾದರೂ ಮೆಡಿಕಲ್ ಫೀಲ್ಡ್ನವ್ರು ಬಂದಿದ್ದರೆ, ಡಾಕ್ಟ್ರುಗಳು ಯಾರಾದರೂ ಬಂದಿದ್ರೆ ನಿಮಗೆ ಗೊತ್ತಿರುತ್ತೆ, ಈ ಫಾದರ್ ಆಫ್ ಮೆಡಿಸನ್ ಅಂತ ಒಬ್ನಿಗೆ ಕರೀತಾರೆ. ಅವನು ನಮ್ಮ ದೇಶದವನಲ್ಲ. ನಮ್ಮ ದೇಶದಲ್ಲಿ ಆಯುರ್ವೇದದ ಪಿತಾಮಹ ಯಾರು? ಧನ್ವಂತ್ರಿ. ಆಯುರ್ವೇದದ ಪಿತಾಮಹ ಯಾರು? ಧನ್ವಂತ್ರಿ. ಹಾಗೆ ಆಲೋಪತಿಯವರು ಎಲ್ಲ ಮೆಡಿಕಲ್ ಸೈನ್ಸ್ ಓದೋದು ಮುಗಿದ್ಮೇಲೆ ಒಬ್ಬನ ಹೆಸರಲ್ಲಿ ಓತ್ ತಗೊಂಡು ಬರ್ತಾರಂತೆ, ಪ್ರಮಾಣ ವಚನ ತಗೊಂಡು ಬರ್ತಾರೆ. ನಮ್ಗೇನು ಕಾಲೇಜಿಗೆ ಖರ್ಚಾಗಿದೆ ಎಲ್ಲವನ್ನು ದುಡ್ದೇ ದುಡಿಯುತ್ತೇವೆ ಅಂತ. ಗೊತ್ತಾಯ್ತಲ್ವಾ? ಅವನ ಹೆಸರಲ್ಲಿ ತಗೊಂಡು ಬರ್ತಾರೆ. ಯಾರು ಹೇಳಿ? ಅಲ್ಲ, ಡಾರ್ವಿನ್ ಇತ್ತೀಚಿನ ಅವನ ಪಾಪ. ಹಿಪೋಕ್ರೆಟಿಸ್ ಅವನ ಹೆಸರು, ಹಿಪೋಕ್ರೆಟಿಸ್, ಫಾದರ್ ಆಫ್ ಮೆಡಿಸನ್ ಅಂತ ಕರೀತಾರೆ ಅವನಿಗೆ, ಫಾದರ್ ಆಫ್. ಆದರೆ ಅವನದೊಂದು ಪ್ರಸಿದ್ಧವಾದ ವಾಕ್ಯ ಇದೆ, let food be thy medicine. Let food be thy, thy ಅಂದ್ರೆ yours, let food be yours medicine. ನಿಮ್ಮ ಆಹಾರವೇ ನಿಮ್ಮ ಔಷಧಿಯಾಗಲಿ, ಆಹಾರವೇ ನಿಮ್ಮ. ಹಿಪೋಕ್ರೆಟಿಸ್ ಮಾತ್ರ ಇದು. ಆದರೆ ದುರ್ದೈವ ಅಂದರೆ ಅವನನ್ನು ಫಾದರ್ ಆಫ್ ಮೆಡಿಸನ್ ಅಂತ ಹೇಳಿ ಚುಚ್ಚಿದ್ದು ಚುಚ್ಚಿದ್ದೆ, ಕೊಟ್ಟಿದ್ದು ಕೊಟ್ಟಿದ್ದೆ, ಕಾಯಿಲೆ ಮಾತ್ರ ಶಾಶ್ವತವಾಗಿ ಹುಷಾರಾಗಲ್ಲ ಅಥವಾ ರೆಡ್ಯೂಸು ಆಗಲ್ಲ. ಅದು ಡೋಸೇಜ್ ಹೆಚ್ಚು ಹೆಚ್ಚು ಮಾಡ್ಕೊತ ಹೋಗ್ತಾರೆ ಹೊರತು ರೆಡ್ಯೂಸ್ ಆಗಿ ಬಿಡಿಸಿದ್ದೀನಿ ಅಂತ ಯಾವ ಕಾಯಿಲೆಗೂ ನಮ್ಮ ಹತ್ರ ಇದುವರೆಗೂ ಬಂದಿಲ್ಲಪ್ಪ.
ಮತ್ತು ಹೇಗದು ಔಷಧಿ ಅಂತ ಕರೆಯೋಣ? ಅದಕ್ಕೆ ಆಹಾರವನ್ನು ಸರಿಯಾಗಿ ತಿಳ್ಕೊಂಡ್ರೆ ಅದೇ ಒಂದು ದಿವ್ಯ ಔಷಧಿ, ದಿವ್ಯ ಔಷಧಿ. ಅದಕ್ಕೆ ಆಹಾರವನ್ನು ನಮ್ಮ ಜನ ಏನಂತ ಕರೆದ್ರು ಗೊತ್ತಾ? ಆದರೂ ಶರಣರು ಆಹಾರಕ್ಕೊಂದು ಹೆಸರು ಕೊಟ್ಟಿದ್ದಾರೆ. ಏನು? ಊಟ ಮಾಡ್ದ ಅನ್ನಂಗಿಲ್ಲ ಶರಣರಲ್ಲಿ, ಪ್ರಸಾದ ಆಯ್ತಾ ಅಂದರೆ ಉಣ್ಣುವ ತುತ್ತು ತುತ್ತು ಅನುಭವಿಸಿ, ಅಥವಾ ಇದರಲ್ಲಿ ಏನಾದರೂ ಅಗತ್ಯ ಇದೆಯಾ, ಅರ್ಥ ಇದೆಯಾ ಅಂತ ಊಟ ಮಾಡಿದ್ರೆ ಅದು ಏನಾಗುತ್ತದು? ಪ್ರಸಾದ ಆಗುತ್ತೆ. ಪ್ರಸಾದ ಉಂಡವರು ಬಾಳು ಪ್ರಸನ್ನವಾಗತ್ತೆ. ಪ್ರಸಾದದ ರೀತಿಯಲ್ಲಿ ಉಂಡವರ ಬಾಳು ಪ್ರಸನ್ನ ಆಗತ್ತೆ. ಆದ್ದರಿಂದ ಪ್ರಸಾದ ತತ್ವವನ್ನು ನಾವು ಸರಿಯಾಗಿ ತಿಳ್ಕೋಬೇಕು. ಪ್ರಸಾದ ತತ್ವವನ್ನು ತಿಳ್ಕೊಂಡು ಆಚರಿಸ್ಬೇಕು. ಆಹಾರವನ್ನು ತಿಳ್ಕೊಂಡು ತಿನ್ನಬೇಕು. ನಾಲಿಗೆಗಾಗಿ ತಿನ್ನೋದೇ ಜಾಸ್ತಿ ಆಗಿದೆ. ಇವತ್ತು ನೀವು ತಯಾರು ಮಾಡುವ ಆಹಾರದಲ್ಲಿ ನೈಂಟಿ ಪರ್ಸೆಂಟ್ ನಾಲಿಗೆಯನ್ನು ಗುರಿಯಾಗಿಟ್ಕೊಂಡಿದ್ರಿ. ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಬೋಂಡ, ಬಜ್ಜಿ ಇವೆಲ್ಲ ಹೊಟ್ಟೆಗೆ ಒಳ್ಳೇದಾ? ಅದಕ್ಕೆ ಸಿಹಿ, ಉದರಕ್ಕೆ ಕಹಿ. ಆದ್ರೆ ನಮ್ಮ ಬದುಕು ಹೆಂಗಿರ್ಬೇಕಂದ್ರೆ ಅಧರಕ್ಕೆ ಕಹಿ, ಉದರಕ್ಕೆ ಸಿಹಿ. ಕೂಡಲ ಸಂಗನ ಶರಣರ ವಚನ ಬೇವ ಸವಿದಂತೆ ಅಂತಾರೆ BASAVANNA ವರು. ಅಂದ್ರೆ ಬೇವು ಆರೋಗ್ಯಕ್ಕೆ ಒಳ್ಳೇದು, ಅದನ್ನ ಯಾರು ಉಪಯೋಗಿಸೋದಿಲ್ಲ. ಹಾಗಂತ ಬರೀ ಕಹಿಯಾದ ಪದಾರ್ಥನೇ ತಿನ್ಬೇಕು ಅಂತಲ್ಲ. ಶರಣರು ರುಚಿಗೆ ವಿರೋಧಿಗಳಲ್ಲ, ಶರಣರು ವಿಚ ವಿರೋ ರುಚಿಗೆ ವಿರೋಧಿಗಳಲ್ಲ. ಆದರೆ ಆ ರುಚಿ ದಿವ್ಯ ರುಚಿಯಾಗಿರಬೇಕು, ವಿಕಾರವನ್ನು ಉಂಟು ಮಾಡ್ತಕ್ಕಂಥ ರುಚಿ ಆಗಬಾರ್ದು, ರೋಗವನ್ನು ಉಂಟು ಮಾಡ್ತಕ್ಕಂಥ. ಈಗ ರುಚಿನೂ ಇಲ್ಲ ರೀ ನಿಜವಾಗಿ. ಕಣ್ಣಿಗೆ ಬಣ್ಣ ಇದ್ಬಿಟ್ರೆ ಸಾಕು ನೋಡ್ರಿ ಇವಾಗ. ಅದಕ್ಕೆ ಭಾಳ ಜನ ಯಾರೋ ತಮಾಷೆ ಮಾಡ್ತಿದ್ರು, ಈಗಿನ ಜನ ನಾಲ್ಗೆ ತಿನ್ನಂಗಿಲ್ಲ, ಕಣ್ಣಲ್ಲಿ ತಿಂತಾರೆ ಅಂತ ಹೇಳ್ಬಿಟ್ಟು. ಪಳಪಳ ಹೊಳಿಬೇಕು, ಬೆಳ್ಳಗಿರ್ಬೇಕು, ಅದು ಹೊಟ್ಟೆಗೆ ಹೋದ್ಮೇಲೆ ಏನಾರು ಆಗಲಿ ನಮಗೆ ಗೊತ್ತಿಲ್ಲ, ಆದ್ರೆ ನೋಡಕ್ಕೆ ಚಂದ ಇರಬೇಕು ಅನ್ನೋದು ಲೆಕ್ಕಕ್ಕೆ ಬಂದ್ಬಿಟ್ಟಿದ್ದೀರಾ? ಅಲ್ಲ. ಆಹಾರ ಆಹಾರ ಯಾವಾಗಲೂ ನಾಲ್ಗೆಗೂ ಹಿತವಾಗಿರಬೇಕು, ಹೊಟ್ಟೆಗೂ ಹಿತವಾಗಿರಬೇಕು, ಆರೋಗ್ಯವನ್ನು ಹೆಚ್ಚು ಮಾಡುವಂಥ ಇರಬೇಕು ಆಹಾರ. ಅದು ನಿಜವಾದ ಪ್ರಸಾದ ಅದು. ಇನ್ನು ವೈಜ್ಞಾನಿಕವಾಗಿ ಸಮತೋಲನ ಆಹಾರ, ಬ್ಯಾಲೆನ್ಸ್ಡ್ ಫುಡ್ ಅಂತ ಹೇಳ್ತಿರಲ್ಲ, ಆರು ಘಟಕಗಳು ಇರಬೇಕು ಆಹಾರದಲ್ಲಿ. ಆಹಾರದಲ್ಲಿ ಆರು ಘಟಕಗಳಿರಬೇಕು. ಯಾವ್ಯಾವುದು? ಮೊದಲನೇದು ಪ್ರೋಟೀನ್, ಮೊದಲನೇದು ಯಾವುದು? ಪ್ರೋಟೀನ್. ಎರಡನೇದು ಕಾರ್ಬೋಹೈಡ್ರೇಟ್ಸ್, ಮೂರನೇದು ಫ್ಯಾಟ್, ಗೊತ್ತಾಯ್ತಲ್ವಾ, ಕೊಬ್ಬು. ನಾಲ್ಕನೇದು ವಿಟಮಿನ್ಸ್, ಐದನೇದು ಮಿನರಲ್ಸ್ ಆ್ಯಂಡ್ ಸಾಲ್ಟ್ಸ್, ಲವಣಗಳು ಮತ್ತು ಖನಿಜಗಳು. ನಾವು ಖನಿಜವನ್ನು ತಿನ್ನಬೇಕು, ಮತ್ತು ನಿಮ್ಮ ಚಿನ್ನ ತಿಂದಿರಿ ಆಮೇಲೆ.
ಹಂಗಲ್ಲ, ಆಹಾರದಲ್ಲಿ ಖನಿಜಗಳಿರ್ತವೆ. ಆಮೇಲೆ ಕೊನೆಯದು ಯಾವುದು? ನಾರು, ಫೈಬರ್ ಕಾಂಟೆಂಟ್, ಫೈಬರಸ್ ಫುಡ್. ಇಷ್ಟು ನಮ್ಮ ಆಹಾರದಲ್ಲಿ ಇರಬೇಕು. ಅದನ್ನು ಸಮತೋಲನ ಆಹಾರ, ಸಮತೋಲಿತ ಆಹಾರ, ಯಾವ್ಯಾವ್ದು ಎಷ್ಟೆಷ್ಟು ಇರಬೇಕು ಅಷ್ಟಷ್ಟು ಇದ್ದರೆ ಅದಕ್ಕೆ ಸಮತೋಲನ ಆಹಾರ ಅಂತ ಹೇಳ್ತಾರೆ. ಇವತ್ತು ಬಹಳಷ್ಟು ಆಹಾರಗಳಲ್ಲಿ ನಾರಿನಂಶ ಇಲ್ಲ, ಬಹಳಷ್ಟು ಆಹಾರಗಳಲ್ಲಿ ನಾರಿನಂಶ ಇಲ್ಲ. ಆದ್ದರಿಂದ ಅದನ್ನು ನಾವು ಸರಿಯಾಗಿ ಪ್ರತಿನಿತ್ಯ ಪ್ರತಿನಿತ್ಯ ಈಗ ಆರು ಘಟಕಗಳು ನಮಗೆ ಸಿಗೋ ಹಾಗೆ ನೋಡ್ಕೊಳ್ಬೇಕು. ಒಂದು ದಿವಸ ಉಪವಾಸ ಮಾಡಿ, ವಾರದಲ್ಲಿ ಒಂದು ದಿವಸ ಉಪವಾಸ ಮಾಡಿ ಸಾಕು. ಬಹಳ ಅದ್ಭುತವಾದ ಪರಿಣಾಮ ಇದೆ ವಾರದ ಉಪವಾಸ ಇದೆಯಲ್ಲ, ಸರಿಯಾಗಿ ಮಾಡಬೇಕು. ಚೆನ್ನಾಗಿ ನೀರು ಕುಡಿಬೇಕು ಉಪವಾಸ ಇದ್ದ ದಿವಸ. ನೀರಿಗೆ ಯಾವತ್ತೂ ನೀವು ಹೆದರ್ಕೋಬೇಡಿ, ದೇವ್ರೇನು ಸಿಟ್ಟಾಗಲ್ಲ ನೀರು ಕುಡಿದ್ರೆ, ಹೆದರಬೇಡಿ. ಅದು ಮುಂದೆ ಹೇಳೋಣ. ಆಹಾರ ಆರು ಘಟಕಗಳಿಂದ ಕೂಡಿರಬೇಕು. ಪ್ರತಿನಿತ್ಯವೂ ಸೇವನೆ ಮಾಡಬೇಕು ಆರು ಘಟಕಗಳನ್ನು. ಒಂದು ಮೊದಲನೇದು, ಮೊದಲನೇ ಘಟಕ ಯಾವುದು ಅಂದರೆ ಎಲ್ಲರೂ ಬಾಯಲ್ಲಿ ಉಳಿಲಿ ಅಂತ ಒಂದ್ಸಾರಿ ಹೇಳಿಬಿಡಿ ನೋಡೋಣ. ಮೊದಲನೇದು ಫಸ್ಟ್ ಪ್ರೋಟೀನ್, ಕನ್ನಡದಲ್ಲಿ ಸಸಾರ ಜನಕ. ಪ್ರೋಟೀನ್ಗೆ ಏನಂತಾರೆ? ಸಸಾರ ಜನಕ. ಎರಡನೇದು ಕಾರ್ಬೋಹೈಡ್ರೇಟ್ಸ್, ಶರ್ಕರ ಪಿಷ್ಟಗಳು. ಮೂರನೇದು ಫ್ಯಾಟ್, ಕನ್ನಡದಲ್ಲಿ ಕೊಬ್ಬು, ಗೊತ್ತಾಯ್ತಲ್ವಾ? ತುಪ್ಪ, ಎಣ್ಣೆ, ಬೆಣ್ಣೆ ಇಂಥದ್ದೆಲ್ಲ, ಗಿಣ್ಣು, ಇದೆಲ್ಲ ಕೊಬ್ಬಿನ ಅಂಶಗಳು. ಆಮೇಲೆ ನಾಲ್ಕನೇದು ವಿಟಮಿನ್ಸ್, ಕನ್ನಡದಲ್ಲಿ ಜೀವಸತ್ವಗಳು ಅಥವಾ ಅನ್ನಾಂಗಗಳು ಅಂತ ಇನ್ನೊಂದು ಹೆಸರಿದೆ ಅದಕ್ಕೆ, ಅನ್ನಾಂಗಗಳು ಅಥವಾ ಜೀವಸತ್ವಗಳು. ಐದನೇದು ಸಾಲ್ಟ್ಸ್ ಆ್ಯಂಡ್ ಮಿನರಲ್ಸ್, ಲವಣಗಳು ಮತ್ತು ಖನಿಜಗಳು. ಆರನೇದು ಫೈಬರ್ ಕಾಂಟೆಂಟ್, ನಾರಿನ ಅಂಶ. ಇಷ್ಟು ಇರಬೇಕು. ನಾವು ತಿನ್ನುವ ಆಹಾರದಲ್ಲಿ ಇಷ್ಟಿದೆಯಾ? ಸುಮ್ಮನೆ ನಿಮಗೆ ಬೆಳಗ್ಗೆ ಏನು ತಿಂದ್ರಪ್ಪ? ಇಡ್ಲಿ, ದೋಸೆ, ಉಪ್ಪಿಟ್ಟು. ಉಪ್ಪಿಟ್ಟು ಇಡ್ಲಿ, ಉಪ್ಪಿಟ್ಟು ಕಡಿಮೆ, ಅಯ್ಯಪ್ಪ ಉಪ್ಪಿಟ್ಟು ಅಂದ್ರೆ ಕಾಂಕ್ರೀಟು ಅಂತಾರೆ. ಇಡ್ಲಿ, ದೋಸೆ, ಚಿತ್ರಾನ್ನ, ಆಮೇಲೆ ಶಾವಿಗೆ, ಹೌದಲ್ಲ, ತಾಲಿಪಟ್ಟು, ಮಸಾಲೆ ರೊಟ್ಟಿ. ಹಾಂ, ನಮ್ಮ ಕಡೆ ತಾಲಿಪಟ್ಟು ಅಂತಾರೆ. ಅನ್ನ ಉಳಿತಾ ಇಲ್ವಾ ಬಹಳ, ಎಲ್ಲ ಕೂಡಿಸಿ ಕಲಸಿ ಬಡ್ದು ಅದನ್ನು ಚೆನ್ನಾಗಿ ಬೇಯಿಸಿ ಮಸ್ತಾಗಿ ಹೊಡೆದು ಬಿಡೋದು. ಅಂದರೆ ತಂಗಳನ್ನ ಕವರ್ ಮಾಡಿ ಒಳಗಡೆ ಕಳಿಸ್ಬಿಡೋದು. ಮಧ್ಯಾಹ್ನ ಅನ್ನ ಸಾರು ಆಫೀಸಿಗೆ ಮುದ್ದೆ ತಗೊಂಡು ಹೋಗೋಕ್ಕಾಗತ್ತಾ? ಚಪಾತಿ ಮಾಡೋಕ್ಕೆ ಟೈಮ್ ಇದೆಯಾ? ರೊಟ್ಟಿ ತಟ್ತಾ ಕುತ್ಕೊಳ್ಳೋರು ಯಾರು? ಅದಕ್ಕೆ ಅನ್ನ ಸಾರು ಬೇಯಿಸ್ಕೊಂಡು ಹೋಗ್ಬಿಡೋದು. ಅಥವಾ ಎಲ್ಲದಕ್ಕೂ ಕೂಡಿಸಿ ಸಾರು ಮತ್ತು ಪ್ರತ್ಯೇಕ ಬಾಕ್ಸ್ ಯಾಕೆ? ಪಲಾವ್, ಬಿಸಿಬೇಳೆ ಬಾತು, ಟೊಮೆಟೊ ಬಾತು, ವಾಂಗಿ ಬಾತ್, ಹೆಸರೇನಾರ ಇರಲಿ, ಆದರೆ ತಿಂದಿದ್ದೇನು? ಬೆಳೆ ಬೆಳಿಗ್ಗೆನೂ ಅಕ್ಕಿ, ಮಧ್ಯಾಹ್ನನೂ ಅಕ್ಕಿ, ಇನ್ನು ರಾತ್ರಿಗೇನು? ಇಬ್ಬರು ಡ್ಯೂಟಿ ಮಾಡಿ ಬಂದು ಕ್ಯಾ ಸಾಕಾಗಿ ಹೋಗಿದೆ, ಸುಮ್ಮನೆ ಒಂದಿಷ್ಟು ಅನ್ನ ಬೇಯಿಸು, ಹೋಟ್ಲಿಂದ ಸಾರು ತರ್ಸು, ಒಳಗಡೆ ಹಾಕು, ಮೂರೊತ್ತು ಅನ್ನ ಅನ್ನ ಅಕ್ಕಿ ಅಕ್ಕಿ ಅಕ್ಕಿ. ಇನ್ನು ಹಬ್ಬ ಬಂತು ಅಂತ ಇಟ್ಕೊಳ್ಳಿ, ಹಬ್ಬ ಬಂತು, ಬೆಳಿಗ್ಗೆ ಕಡುಬು ಯಾವುದ್ರಲ್ಲಾಗಿದೆ ಅದು? ಅಕ್ಕಿ. ಮಧ್ಯಾಹ್ನ ಪಲಾವ್, ಮೊಸರನ್ನ, ಎರಡು ಅಕ್ಕಿ. ಹಪ್ಪಳ ಸಂಡಿಗೆ ಅಕ್ಕಿ, ಪಾಯಸ ಉಂಡಕ್ಕಿ ಪಾಯಸ ಅದು ಅಕ್ಕಿ. ಇನ್ನೇನಾದರೂ ಪಲ್ಯನೂ ಏನಾದರೂ ಅಕ್ಕಿಲಿ ಮಾಡಕ್ಕೆ ಬಂದ್ರೆ ಅದನ್ನೂ ಅದನ್ನ ಮಾಡಿಬಿಡ್ತಿದ್ರೇನೋ ಗೊತ್ತಿಲ್ಲ. ಎಷ್ಟು ಅಕ್ಕಿ ಅಕ್ಕಿ ಅಕ್ಕಿ, ಅದಕ್ಕೆ ಇಷ್ಟೊಂದು ಶುಗರ್ ಆಗಿರೋದು ಇವಾಗ. ತಿಂದಿದ್ದು ತಿಂದಿದ್ದೆ ಅಕ್ಕಿ. ಸರ್ವಜ್ಞ ಹೇಳ್ತಾನೆ, ಅಕ್ಕಿಯನ್ನು ಉಂಬುವನು ಹಕ್ಕಿ ಅಂತಾಗುವನು. ಮುಂದಿನ ಬರ್ದಿಟ್ಕೊಳ್ಳಿ, ಅದ್ಭುತವಾದ ಮಾತು ಹೇಳಿದಾನವನು. ಸಿಕ್ಕು ರೋಗದಲ್ಲಿ ವೈದ್ಯನಿಗೆ ರೊಕ್ಕವನ್ನು ಇಕ್ಕುತ್ತಲಿರುವ ಸರ್ವಜ್ಞ. ಅಕ್ಕಿಯನ್ನು ಉಂಬುವನು ಹಕ್ಕಿಯಂತಾಗುವನು, ಮುಂದಿಂದು ಸಿಕ್ಕು ರೋಗದಲ್ಲಿ ವೈದ್ಯನಿಗೆ ರೊಕ್ಕವನ್ನು ಇಕ್ಕುತ್ತಲಿರುವ, ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಂದ್ರೆ ಇಕ್ತಾನೇ ಇರ್ತಾನೆ. ಸಕ್ಕರೆ ಕಾಯಿಲೆ ಬಂದ್ರೆ ಇಕ್ತಾನೇ ಇರ್ಬೇಕಲ್ಲ, ಅಥವಾ ಒಬ್ಯಾಸಿಟಿ ಬಂದರೆ ಕೊಡ್ತಾನೇ ಇರಬೇಕು, ಇಕ್ತಾನೇ ಇರಬೇಕು. ಹಾರ್ಟ್ ಪ್ರಾಬ್ಲಮ್ ಅಂದರೆ ಇಕ್ತಾನೇ ಇರಬೇಕು, ಕೊಡ್ತಾನೇ ಇರಬೇಕು. ವೈದ್ಯನಿಗೆ ರೊಕ್ಕವನ್ನು ನೋಡ್ರಿ, ಕಾಲಜ್ಞಾನಿ ಹೇಳ್ದಂಗೆ ಹೇಳ್ಬಿಟ್ಟಿದ್ದಾನಲ್ರಿ ಸರ್ವಜ್ಞ. ವಚನ ಕಂಠಪಾಠ ಮಾಡ್ಕೊಳ್ಳಿ ಇದನ್ನ ಎಲ್ಲರೂ, ಬೇರೆಯವ್ರಿಗೆ ಹೇಳಕ್ ಬರ್ತದೆ. ಈ ಸಾಲು ಬಿಟ್ಟೇ ಬಿಟ್ಟಿದ್ದಾರೆ, ಯಾರು ಕಲಿಯೋದೇ ಇಲ್ಲ ಇದನ್ನ. ಅಕ್ಕಿಯನ್ನು ಉಂಬುವನು ಹಕ್ಕಿ ಅಂತ ಆಗುವನು, ಸಿಕ್ಕು ರೋಗದಲ್ಲಿ ವೈದ್ಯನಿಗೆ ರೊಕ್ಕವನು ಇಕ್ಕುತ್ತಲಿರುವ, ಬರೀ ಇಕ್ಕುವನು ಅಲ್ಲಮ್ಮ ಸುಮಕ, ಇಕ್ಕುತ್ತಲಿರುವ, ಹಾ ಇಕ್ಕುತ್ತಲಿರುವ ಸರ್ವಜ್ಞ. ಇದಕ್ಕೆ ಇಂಗ್ಲೀಷಲ್ಲಿ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಂತ ಕೊಡ್ತಾನೇ ಇರೋದು. ಹಾಗಾದ್ರೆ ಅಕ್ಕಿ ಬೇಡವಾ? ಅಕ್ಕಿ ಸಂಪೂರ್ಣವಾಗಿ ಬಿಟ್ಬಿಡಕ. ಆಮೇಲೆ ಈ ವಚನ ಹೇಳಿದಾಗ ಸರ್ವಜ್ಞನ ಕಾಲಕ್ಕೆ ಪಾಲಿಶ್ಡ್ ರೈಸ್ ಇರಲಿಲ್ಲ, ಇತ್ತೇನ್ರಿ? ಕೊಟ್ಟಣದ ಅಕ್ಕಿ ಅವಾಗೆಲ್ಲ ಕುಟ್ತಿದ್ರು.
ಆವಾಗ ಪ್ರೋಟೀನ್ ಹೋಗ್ತಿರ್ಲಿಲ್ಲ, ಮೇಲಿನ ಪ್ರೋಟೀನ್ ಅಂತಾರೆ ಅದು ತೌಡು ನೀವು ಪಾಲಿಶ್ ಮಾಡಿ ತೆಗೆದಾಕ್ತಿರಲ್ಲ, ಚಮಡ ನಿಕಾಲ್ನ ಚರ್ಮ ಸುಲಿದು ಬೆಳ್ಳಗೆ ಮಾಡಿ ತಿಂತಿರಲ್ಲ, ಹಂಗೆ ಮಾಡ್ತಿರ್ಲಿಲ್ಲ ಸರ್ವಜ್ಞನ ಕಾಲಕ್ಕೆ. ಅಂಥದ್ರಲ್ಲಿ ಈ ವಚನ ಹೇಳಿದನು ಸರ್ವಜ್ಞ, ಅಕ್ಕಿಯನ್ನು ಉಣ್ಣುವವನು ಹಕ್ಕಿ ಅಂತ ಆಗುವನು, ಸಿಕ್ಕು ರೋಗದಲ್ಲಿ ವೈದ್ಯನಿಗೆ ರೊಕ್ಕವನು ತಿಕ್ಕುತ್ತಲಿರುವ ಸರ್ವಜ್ಞ. ಆದ್ರಿಂದ ಆ ಪ್ರೋಟೀನ್ ಅಂಶ, ಕಾರ್ಬೋಹೈಡ್ರೇಟ್ಸ್ ಜೀರ್ಣ ಆಗೋದಕ್ಕೆ ಪ್ರೋಟೀನ್ ಅಂಶ ಬೇಕು. ಅದಕ್ಕೆ ನಮ್ಮ ಹಿರಿಯರು ಕಾಳು, ಪಲ್ಯ, ಅನ್ನ, ಸಾರು ಸಾರು ಅದಕ್ಕೆ ತರಕಾರಿ ಸಾರು. ನಮ್ಮ ಉತ್ತರ ಕರ್ನಾಟಕಕ್ಕೆ ಬಂದ್ರೆ ತರಕಾರಿ ಸಾರು ಮಾಡೋದೇ ಇಲ್ಲ. ದಾವಣಗೆರೆ ದಾಟ್ಬಿಟ್ರ ಬೇಳೆ ಸಾರೇ. ತರಕಾರಿ ಪಲ್ಯ ಮಾಡ್ಕೊತಾರೆ ಅವರು ರೊಟ್ಟಿಗೆ, ಚಪಾತಿಗೆ, ಆದರೆ ತರಕಾರಿ ಸಾರು ಮಾಡಲ್ಲ. ಮುದ್ದೆ ತರಕಾರಿ ಸಾರು ಇದೆಯಲ್ಲ, ಅದರಂಥ ಅಮೃತೋಪಮವಾದ ಊಟ ಪ್ರಾಯಶಃ ಇನ್ನೊಂದಿಲ್ಲ ಅಂತ ಕಾಣಿಸುತ್ತೆ. ಅದಕ್ಕೆ ನಾವೆಲ್ಲ ತಿಳ್ಕೊಬೇಕು, ಅಕ್ಕಿ ಉಪಯೋಗಿಸಿ, ಆದರೆ ಅನ್ಪಾಲಿಶ್ಡ್ ರೈಸ್, ಕೆಂಪಕ್ಕಿ ಪಾಲಿಶ್ ಮಾಡಬೇಡಿ. ಹಾಗೆ ಸಿಪ್ಪೆ ತೆಗೆಸ್ಬಿಟ್ಟು ಅದಕ್ಕೆ ಚೆನ್ನಾಗಿ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಆಮೇಲೆ ಅಕ್ಕಿ ನಿಮಗೆ ಅನ್ನ ಊಟ ಮಾಡೋದೇನು ಲೆಕ್ಕ ಹಾಕಕ್ಕೆ ಊಟ ಮಾಡ್ತೀರಾ ಅಥವಾ ಹೊಟ್ಟೆಗೆ ಇಷ್ಟಾಗಲಿ ಅಂತ ಊಟ ಮಾಡ್ತೀರಾ? ಉದುರು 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 ಅಗಳ ಅಗಳ ಅಗಳು ಮಾಡಬಾರ್ದು ಯಾವಾಗಲೂ ಅನ್ನನ. ಅನ್ನ ಹೇಗಿರಬೇಕು? ಚೆನ್ನಾಗಿ ಬೆಂದಿರಬೇಕು. ಚೆನ್ನಾಗಿ ಬೆಂದಿದ್ದಕ್ಕೆ ಮೊಸರು ಅಥವಾ ಸಾರು, ಹಾಲು ಹಾಕೊಂಡು ಊಟ ಮಾಡಿ, ಎಂಥ ರುಚಿ ಅದು, ಬಾಯಲ್ಲಿ ನೀರು ಬರುತ್ತಲ್ವಾ. ಈಗೆಲ್ಲ ಬರೀ ಉದುರು ಉದುರು ಮಾಡೋದು ಕಲ್ತ್ಬಿಟ್ಟಿದ್ದಾರೆ. ಕುಕ್ಕರ್ ಇದೆ, ಚೆನ್ನಾಗಿ ಬೇಯಿಸ್ಕೊಳ್ಳಿ. ಹೆಂಗಿದ್ರು ಬೇಯಿಸೋದೇ ಊಟ ಮಾಡಿ, ಬೇಯಿಸ್ಕೊಂಡೇ ಊಟ ಮಾಡಬೇಕು. ಚೆನ್ನಾಗಿ ಬೇಯಿಸಿ ಬಹಳ ರುಚಿ ಇರ್ತದೆ. ಉಪ್ಪು ಹಾಕಿ ಅದಕ್ಕೆ ಸ್ವಲ್ಪ ಅನ್ನಕ್ಕೆ ಉಪ್ಪು ಹಾಕೊಂಡು ಬೇಯಿಸ್ಬಿಟ್ರೆ ಸಾರು ಇಲ್ದಿದ್ರು ಹಂಗೆ ತಿಂದ್ಬಿಡ್ಬೋದು, ಅಷ್ಟು ಚೆನ್ನಾಗಿ ರುಚಿಯಾಗಿರ್ತದೆ. ಅನ್ಪಾಲಿಶ್ಡ್ ರೈಸ್, ಪಾಲಿಶ್ ಮಾಡದೇ ಇರ್ತಕ್ಕಂತಹದ್ದು. ಅದಕ್ಕೆ ಆ ಪಾಲಿಶ್ ಮಾಡಿ ತೆಗೆದಾಕೋದು ಪ್ರೋಟೀನ್, ಅದರ ಪ್ರೋಟೀನ್ ಇರ್ತದೆ ಅದರಲ್ಲಿ. ಅದನ್ನು ತಿಂದಂಥ ದನಗಳು ಎಷ್ಟು ಗಟ್ಟಿ ಇರ್ತಾವೆ ನೋಡಿ, ತೌಡು ತಿನ್ನೋದು. ನೀವು ಅದನ್ನೂ ತೆಗೆದು ಮತ್ತೆ ಇನ್ನು ಕೆಲವರು ಗಂಜಿ ಮಾಡಿ ಬಸ್ದು ಬಿಡ್ತಾರ್ರಿ. ಆ ಬಸ್ತಿದ ಗಂಜಿ ಏನು ಮಾಡೋದು? ಚೆಲ್ಲದ ಏನು ಮಾಡ್ತೀರಾ? ಹಸುಗಿಡ್ತೀರಿ. ಅದಕ್ಕೆ ಅವು ಅಷ್ಟು ಗಟ್ಟಿ ಇರ್ತವೆ. ನೀವು ಜೋಳ ತಿಂದು ತಿಂದು ಜೋಳ ಹೋಗ್ಬಿಡೋದು. ಅದಕ್ಕೆ ಹಸುಗಳಿಗೆ ಬೇರೆ ಆಹಾರ ಸೃಷ್ಟಿ ಮಾಡಿದ ದೇವರು. ನಿಮ್ಮ ತೌಡು ನಿಮ್ಮ ಗಂಜಿ ಅವಕ್ಕೆ ಬೇಕಾಗಿಲ್ಲ. ಚೆನ್ನಾಗಿ ಹುಲ್ಲು ಬೆಳೆಸ್ಕೊಡಿ, ಸೊಪ್ಪು ಕೊಡಿ, ಸಿಪ್ಪೆ ಕೊಡಿ, ಪ್ಲಾಸ್ಟಿಕ್ ಕೊಡಬೇಡಿ ಅಷ್ಟೇ ಅವಕ್ಕೆ. ಅವಕ್ಕೆ ಸೊಪ್ಪು, ಸಿಪ್ಪೆ, ದಂಟು, ಹುಲ್ಲು ಕೊಡಿ. ಆದರೆ ನೀವು ಪ್ರೋಟೀನ್ ತಿನ್ನಿ. ಪರಮಾತ್ಮ ಪ್ರೋಟೀನ್ ಇಟ್ಟಿದ್ದಾನೆ ಅಕ್ಕಿಯಲ್ಲಿ. ಅಕ್ಕಿ ಪಲಾವ್ ಮಾಡೋದೇ ಇತ್ತಂದರೆ ಕೆಂಪಕ್ಕಿಯಲ್ಲಿ ಮಾಡಿ, ಅನ್ಪಾಲಿಶ್ಡ್ ರೈಸಲ್ಲಿ ಮಾಡಿ, ಚೆನ್ನಾಗಿರುತ್ತೆ. ರುಚಿನೂ ಹೌದು, ಜೀರ್ಣಕ್ರಿಯೆಗೂ ಚೆನ್ನಾಗಿರ್ತದೆ.